Studying in class 4. Here I am going to explain my project relating to solar system. There are 8 planets in our solar system. Mercury, Venus, Earth, Mars, Jupiter, Saturn and Uranus and Neptune. Mercury is the very nearest planet to the Sun and smallest planet in our solar system. Jupiter is the very largest planet in our solar system. Thank you, sir.
LMGS ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ, ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆ ಅನಾವರಣ, ಪಾಲಕರು ಮೆಚ್ಚುಗೆ. ಮಾನ್ವಿನಗರದ ಸಿಕಲ್ ರಸ್ತೆಯಲ್ಲಿರುವ ಎಲ್ಎಂಜಿಎಸ್ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಮತ್ತು ವ್ಯಾಪಾರ ಮಳಿಗೆಗಳಲ್ಲಿ ಮಕ್ಕಳು ಉತ್ಸಾಹದಿಂದ ಪಾಲ್ಗೊಂಡು ತಾವು ಮನೆಯಿಂದ ತಂದಿದ್ದ ಆಹಾರ ಪದಾರ್ಥ ಮತ್ತು ತಿಂಡಿ ತಿನಿಸುಗಳನ್ನು ಆರ್ಥಿಕ ವ್ಯವಹಾರ ಪರಿಚಯ ದೃಷ್ಟಿಯಿಂದ ವಸ್ತುಗಳನ್ನು ಆಹಾರ ಮೇಳದಲ್ಲಿ ಮಾರಾಟ ಮಾಡಿದರು. ಹಾಗೂ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಭಾರತದ ಇತಿಹಾಸ, ಮಹಾಯುದ್ಧ, ಮಹಾತ್ಮರ ಕುರಿತು ಮತ್ತು ಮಾನವನ ದೇಹದಲ್ಲಿನ ಅಂಗಾಂಗಗಳ ಬಗ್ಗೆ ಹಾಗೂ ಮಹಿಳೆ ಗರ್ಭಾವಸ್ಥೆಯ ಸಂದರ್ಭದಲ್ಲಿ ಮಗು 9 ತಿಂಗಳುಗಳ ಕಾಲ ಹೇಗೆ ಹೊಟ್ಟೆಯಲ್ಲಿ ಬೆಳೆಯುತ್ತದೆ ಎಂಬ ವಿಜ್ಞಾನದ ವಿಷಯಗಳನ್ನು ತಿಳಿಸುವ ನೂರಾರು ಮಾದರಿಗಳನ್ನು ಪ್ರದರ್ಶಿಸಿ ವಿವರಣೆಯನ್ನು ಮಕ್ಕಳು ನೀಡಿದರು. ವಸ್ತು ಪ್ರದರ್ಶನದಲ್ಲಿ ಸುಸ್ಥಿರ ಕೃಷಿ ಪದ್ಧತಿ, ಸ್ವಚ್ಛತೆ ಮತ್ತು ಆರೋಗ್ಯ, ಸಂಪನ್ಮೂಲ ನಿರ್ವಹಣೆ, ಕೈಗಾರಿಕಾ ಅಭಿವೃದ್ಧಿ, ಶೈಕ್ಷಣಿಕ ಹೀಗೆ ಅನೇಕ ವಿಭಾಗಗಳನ್ನು ಮಾಡಿ ಪರಿಸರ ಸಂರಕ್ಷಣೆ ಜೊತೆಗೆ ಲಭ್ಯವಿರುವ ವಿಜ್ಞಾನ ಮತ್ತು ತಂತ್ರಜ್ಞಾನದ ಸಹಾಯದಿಂದ ಹೇಗೆ ಅಭಿವೃದ್ಧಿ ಕಾರ್ಯ ನಡೆಸಬಹುದು ಎಂಬುದನ್ನು ವಸ್ತು ಪ್ರದರ್ಶನದಲ್ಲಿ ವಿದ್ಯಾರ್ಥಿಗಳು ತಿಳಿಸಿಕೊಟ್ಟರು. ಈ ವಸ್ತು ಪ್ರದರ್ಶನದಲ್ಲಿ ವಿಜ್ಞಾನಕ್ಕೆ ಸಂಬಂಧಿಸಿದ ಪರಮಾಣು ರಚನೆ, ವಿದ್ಯುತ್ ಕಾಂತೀಯ ಮಿಷನರಿಗಳ ಮಾದರಿ, ಪರಿಸರ ಮಾಲಿನ್ಯ ನಿಯಂತ್ರಣ, ರಕ್ತ ಶುದ್ಧೀಕರಣ, ನೀರಿನ ಮಟ್ಟ ಸೂಚಕ, ಹನಿ ನೀರಾವರಿ ಪದ್ಧತಿ, ತಾಂತ್ರಿಕವಾಗಿ ಬೆಳೆಯುತ್ತಿರುವ ಇಂದಿನ ಯುಗವನ್ನು ಜ್ಞಾನದ ಯುಗ, ಸ್ಪರ್ಧಾತ್ಮಕ ಯುಗದಲ್ಲಿ ಕೇವಲ ಅಕ್ಷರಾಭ್ಯಾಸ ಇದ್ದರೆ ಸಾಕಾಗದು, ಜೊತೆಗೆ ಜ್ಞಾನದ ಅವಶ್ಯಕತೆ ಇಂದಿನ ದಿನಗಳಲ್ಲಿ ಹೆಚ್ಚಾಗುತ್ತಿದೆ. ಅದರಲ್ಲೂ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಹಂತದಲ್ಲೇ ಮಕ್ಕಳಿಗೆ ವಿಜ್ಞಾನ ಶಿಕ್ಷಣದ ಬಗ್ಗೆ ಅಭಿರುಚಿ ಬೆಳೆಸುವುದು ಅತ್ಯವಶ್ಯಕವಾಗುತ್ತದೆ. ಈ ನಿಟ್ಟಿನಲ್ಲಿ ಆಯೋಜಿಸಿದ್ದ ವಸ್ತು ಪ್ರದರ್ಶನ ಮಕ್ಕಳ ಪ್ರತಿಭೆ ಅನಾವರಣಕ್ಕೊಂದು ಉತ್ತಮ ವೇದಿಕೆಯಾಯಿತು.
ಮಕ್ಕಳು ಶಾಲಾ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಆಧುನಿಕ ತಂತ್ರಜ್ಞಾನ ಬಳಕೆ ಮತ್ತು ರಚನೆ ತೋರಿಸುವ ಮಾದರಿ, ದೂರದರ್ಶಕ, ಮಳೆ ನೀರು ಕೊಯ್ಲು ಮಾದರಿ, ನಾನಾ ಕೃಷಿ ಕುರಿತು ಮಾಹಿತಿ, ಆಧುನಿಕ ತಂತ್ರಜ್ಞಾನ ಬಳಕೆ ರಚನೆ ತೋರಿಸುವ ಮಾದರಿ, ಇಂಥ ವಸ್ತು ಪ್ರದರ್ಶನ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಪೂರಕವಾಗುತ್ತದೆ. ಮಕ್ಕಳು ಕೇವಲ ಪುಸ್ತಕದ ಹುಳುಗಳಾದರೆ ಪ್ರಯೋಜನ ಇಲ್ಲ. ಜ್ಞಾನಕ್ಕೂ ವಿಸ್ತರಿಸಿದಾಗ ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆ ಹೊರಬರುತ್ತದೆ ಎಂಬುದಕ್ಕೆ ಈ ವಸ್ತು ಪ್ರದರ್ಶನ ಸಾಕ್ಷಿಯಾಯಿತು. ಈ ವಿಜ್ಞಾನ ವಸ್ತು ಪ್ರದರ್ಶನ ವೀಕ್ಷಿಸಿದ ಪ್ರತಿಯೊಬ್ಬರು ಮಕ್ಕಳ ಪ್ರತಿಭೆಗೆ ಹಾಗೂ ಶಿಕ್ಷಕರ ಮತ್ತು ಸಂಸ್ಥೆಯ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
Myself Ekashri and she is my co-partner Kirtana. We are from class 10 and our theme is about development of baby development in the womb. So first of all, it is a female reproductive system. In this, the eggs were formed and it was passing through the fallopian pipe. It's nothing but oviduct to the uterus. Uterus. In this uterus, the baby development will be taken, will be formed. And after the baby will be transferred by the vagina to cervix. And next it is male reproductive system. It is in this testis where the gamete. In this sperms will be formed. Through this vas deferens, it will pass to the urethra, and during this process, prostate gland and seminal vesicle will add some of their secretions to nourish for the nourishment of sperms. And urethra is the common passage for both urine and as well as sperms. So it is covered with penis. And when the sperms in the male reproductive system and the eggs in the female reproductive system both come into contact, they will be formed a zygote, and this zygote will convert it into embryo and will take place for further development of the baby in the mother womb. So this is first month. In this first month, baby structure will be formed, and in the second month, it will be formed little bit of hands and everything. And third month, the nails and little bit another variations will be taken place. And in fourth month, the hair will be formed little bit. In the fifth month, it will be complete, nails will be come to an end of the skin. And in the sixth month, it will be able to sense some of the feelings, and we are able to feel that how it will be moves. And in seventh month, it will be able to move.
And in 8th month, it will be baby will be almost all developed.
ಇದೆಲ್ಲ ನೋಡಿದಾಗೆ ನಮ್ಮ ಸ್ಟೂಡೆಂಟ್ಸು, ನಮ್ಮ ಚಿಲ್ಡ್ರನ್ ಯಾರೇ ಆಗಲಿ, ಸ್ಕೂಲ್ ಮ್ಯಾನೇಜ್ಮೆಂಟ್ ಸೈಡಿಂದ ಅವ್ರಿಗೆ ದೊರಕಿರೋ ಸಪೋರ್ಟು ಇದೆಲ್ಲ ಇವ್ರ ಎಜುಕೇಷನ್ಗೂ ಭಾಳ ಹೆಲ್ಪ್ ಆಗುತ್ತಂತ ನಮಗೂ ಭಾಳ ಅನಿಸ್ತಾ ಇದೆ. ಯಾಕಂದರೆ ಅವರು ಕೇಳಿ ಮಾಡಿ ಬರೆಯೋದ್ಕಿಂತ ಅವ್ರು ಎಕ್ಸ್ಪೆರಿಮೆಂಟ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು ಅವ್ರ ಕೈಯಿಂದ ಅದನ್ನು ಮಾಡಿ ಬಂದಿದ್ದವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರೆ ಅವ್ರಿಗಿರೋ ಟ್ಯಾಲೆಂಟೂ ಒಂದು ಸ್ವಲ್ಪ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ. ನಮ್ಮ ಸ್ಟೂಡೆಂಟ್ಸು ಮತ್ತು ನಾವು ಪೇರೆಂಟ್ಸ್ ಆಗಿ ಅವ್ರಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಯಾವಾಗಲೂ ಇಷ್ಟಪಡ್ತೀವಿ. ಇದೇ ಎಲ್ಲರ ಪೇರೆಂಟ್ಸು ಸಪೋರ್ಟ್ ಮಾಡಿದರೆ ಹುಡುಗರಿಗೆ ಎಲ್ಲ ಚೆನ್ನಾಗಿರುತ್ತೆ ಅಂತ. ಸ್ಕೂಲ್ ಮ್ಯಾನೇಜ್ಮೆಂಟು ಅವ್ರ ಸೈಡಿಂದ ಎಲ್ಲ ಮ್ಯಾನೇಜ್ ಮಾಡ್ತಿದ್ದಾರೆ ಚೆನ್ನಾಗಿ. So thank you.
ಇತ್ತೀಚಿನ ದಿನಗಳಲ್ಲಿ ವಿಜ್ಞಾನ ಅಂದರೆ ಎಲ್ಲರಿಗೂ ಅವಶ್ಯಕವಾದದ್ದು, ಎಲ್ಲರಿಗೂ ಬೇಕು ವಿಜ್ಞಾನ. ಅದರಲ್ಲಿ ಇಂಥ ಸ್ಕೂಲ್ಗಳಲ್ಲಿ ಮಾರ್ಪಾಡು ಮಾಡೋದ್ರಿಂದ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಒಂದು ಸೈನ್ಸ್ ಎಕ್ಸಿಬಿಷನ್ ಏನಂತ ಕರಿತೀವಿ ನಾವು ಕನ್ನಡದಲ್ಲಿ, ವಿಜ್ಞಾನ ವಸ್ತು ಪ್ರದರ್ಶನ ಅಂತ ಹೇಳಿ ಕರಿತೀವಿ. ಇದರಿಂದ ಮಕ್ಕಳಲ್ಲಿ ಸಣ್ಣ ವಯಸ್ಸಿನಲ್ಲಿ ಅವರಿಗೆ ವಿಜ್ಞಾನಕ್ಕೆ ಸಂಬಂಧಪಟ್ಟದ ಅವ್ರಿಗೆ ಜ್ಞಾನ ಬೆಳೀತದೆ. ಇದರಿಂದ ನಮ್ಮ ಪರಿಸರ ಏನು, ಜೀವ ಜಗತ್ತು ಏನು, ವಿಜ್ಞಾನ ಅಂದರೆ ಏನು, ನಾವು ಹೇಗಿರಬೇಕು, ಯಾವ ರೀತಿಯಲ್ಲಿ ಇರಬೇಕು ಅಂಥೇಳಿ ಮಕ್ಕಳಲ್ಲಿ ಹಲವಾರು ರೀತಿಯ ಜ್ಞಾನ ಬೆಳೀತದೆ ಇದರಿಂದ. ಆಮೇಲೆ ಸರ್, ಈಗ ಈ ಸಣ್ಣ ವಯಸ್ಸಿನಿಂದ ಮಾಡೋದು ಏನಂದ್ರೆ ಅದು 3 ವರ್ಷದ ಬುದ್ಧಿ 100 ವರ್ಷದ ತನಕ ಅಂತ ಏನು ಹೇಳ್ತೀವಲ್ಲ, ಅದು ಒಳ್ಳೆಯದೇ. ಯಾಕಂದರೆ ಇಲ್ಲಿ LKG ಅಂತ ಹಿಡಿದು 10ನೇ ಕ್ಲಾಸ್ವರೆಗೂ ವಿದ್ಯಾರ್ಥಿಗಳು ಎಲ್ಲ ರೀತಿಯಿಂದ ಎಲ್ಲ ನಾನಾ ವಿಷಯಗಳಲ್ಲಿ ಎಲ್ಲ ರೀತಿಯಿಂದ ಭಾಳಷ್ಟು ಶ್ರಮವಹಿಸಿ ಕಷ್ಟಪಟ್ಟು ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ಮಾಡ್ಕೊಂಡು ಬರೋದು ಅಷ್ಟೇ ಅಲ್ಲ ಅಂಥೇಳಿ ವಿದ್ಯಾರ್ಥಿಗಳು ಭಾಳಷ್ಟು ಉತ್ಸಾಹದಿಂದ ಅವರೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ವಿದ್ಯಾರ್ಥಿಗಳು ಅದರಲ್ಲಿ ಬಹಳಷ್ಟು ಕಷ್ಟಪಟ್ಟಿದ್ದಾರೆ ಸರ್. ನಾವೆಲ್ಲ ನೋಡಿದೀವಿ ಈಗ world war, second world war, Mysuru Anglo ಯುದ್ಧ, 1857 ಸಿಪಾಯಿ ದಂಗೆ ಇದೆ. ಅದನ್ನು ನಾವು ಏನಂತ ಕರಿತೀವಿ, ಮೊದಲನೇ ಸ್ವತಂತ್ರ ಸಂಗ್ರಾಮ ಅಂತ ಹೇಳಿ ಕರಿತೀವಿ. ಆಮೇಲೆ ವಿಜ್ಞಾನ ಸಂಬಂಧಪಟ್ಟ ಚಂದ್ರಯಾನ ಇದೆ. ಬಹಳಷ್ಟು ಕಷ್ಟಪಟ್ಟು ಒಳ್ಳೆಯ ರೀತಿಯಿಂದ ಮಾಡಿದ್ದಾರೆ ಸರ್ ಹುಡುಗರು, ಭಾಳ ಚೆನ್ನಾಗಿದೆ
ಇದರಿಂದ ಪರೀಕ್ಷೆಗಳಿಗೆ ಅನುಕೂಲ ಆಗುತ್ತಲ್ಲ, ಮಕ್ಕಳು ಮಾಡೋದ್ರಿಂದ ಪರೀಕ್ಷೆಗಳಿಗೆ ಒಂದು ಅನುಕೂಲ ಆಗುತ್ತೆ.
ಸರ್. ಇದನ್ನು ಮಾಡೋಂದ್ರೆ ಪರೀಕ್ಷೆ ಅಷ್ಟೇ ಅಲ್ಲ ಸರ್, ಅವ್ರ ಜೀವನದಲ್ಲಿ ಬಹಳಷ್ಟು ಜ್ಞಾನ ಬೀಳುತ್ತೆ.
ಹ್ಞೂ
ಕೇವಲ ಪರೀಕ್ಷೆ ಅಂತ ಹೇಳಿ ನಾವು ಅಷ್ಟೇ ನೋಡಬಾರ್ದು.
ಹ್ಞೂ
ಜೀವನದಲ್ಲಿ ಸೈನ್ಸ್ ಅಂದ್ರೆ ಏನು, ವಿಜ್ಞಾನ ಅಂದ್ರೆ ಏನು, ನಾವು ಯಾವ ರೀತಿಯಲ್ಲಿ ಇರ್ತೀವಿ. ಈಗ ನೋಡಿ ಅಲ್ಲಿ ಹುಡುಗರು ಮಾಡಿದ್ದಾರೆ ಭಾಳಷ್ಟು. ಅಲ್ಲಿ ಪ್ರತಿಯೊಂದು ನಮ್ಮ ಬಾಡಿ, ನಮ್ಮ ಕಿವಿ, ಹಾರ್ಟು, ಲಿವರು ಎಲ್ಲ ರೀತಿಯಂತ ಯಕೃತ್ ಯಾವ ರೀತಿ ಕೆಲಸ ಮಾಡ್ತದೆ, ಬಾಡಿ ಯಾವ ರೀತಿಯಲ್ಲಿ ಕೆಲಸ ಮಾಡ್ತದೆ, ನಾವು ಊಟ ಮಾಡೋದ್ರಿಂದ ಯಾವ ರೀತಿ ಡೈಜೆಷನ್ ಆಗ್ತದೆ, ಆ ಡೈಜೆಷನ್ ಆದ್ರ ಪ್ರೊಸೆಸ್ ಹೆಂಗಿರುತ್ತೆ ಅಂಥೇಳಿ ಸಣ್ಣ ಸಣ್ಣ ಹುಡುಗರು ಸರ್ ಭಾಳ ನೀಟಾಗಿ ಎಷ್ಟು ಚೆಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನಾವೆಲ್ಲ ಕೇಳೋಕೆ ಭಾಳ ಖುಷಿ ಆಯ್ತು ನಮಗೆಲ್ಲ.
Thank you.
ಆಮೇಲೆ ಪರೀಕ್ಷೆ ದೃಷ್ಟಿ ತಾವು ಹೇಳ್ದಂಗೆ ಪರೀಕ್ಷೆ ದೃಷ್ಟಿ ಅಷ್ಟೇ ಅಲ್ಲ, ಜೀವನದಲ್ಲಿ ಪ್ರತಿಯೊಬ್ಬರಿಗೆ ನಮಗೆ ವಿಜ್ಞಾನ ಬೇಕು. ಇದು ಜೀವನ ದೃಷ್ಟಿಯಿಂದ ವಿಜ್ಞಾನ ಮಕ್ಕಳಿಂದ ಬಹಳಷ್ಟು ಅನುಕೂಲ ಆಗ್ತದೆ ಅದು.
ಸಂಸ್ಥೆ ಬಗ್ಗೆ ಏನು ಹೇಳ್ತೀರಾ?
ಸರ್, ಇದು ಒಳ್ಳೆಯ ಸಂಸ್ಥೆ ಇದೆ ಸರ್. ನಮ್ಮ ಮಕ್ಕಳಿಗೆ 3 ವರ್ಷ ಆಯಿತು ನಾವು ಇಲ್ಲೇ ಕಲಿಸ್ತಾ ಇದ್ದೀವಿ. ಇಲ್ಲಿ ನಮ್ಮ ಬ್ರದರ್ ಅವರು ಮಲ್ಲೇಶ್ವರ್ ಅಂತ ಹೇಳಿದ್ದಾರೆ, ಬ್ಯಾಂಕಲ್ಲಿ ಮ್ಯಾನೇಜರ್ ಇದ್ದಾರೆ. ಇಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಶಿವ ಅಂತ ಹೇಳಿದ್ದಾರೆ, ಡಾಕ್ಟರ್ ಇದ್ದಾರೆ. ಆಮೇಲೆ ಇನ್ನೊಬ್ಬರು ಶಂಕರ್ ಅಂತ ಹೇಳಿದ್ದಾರೆ, ಅವರು ಡಾಕ್ಟರ್ ಇದ್ದಾರೆ. ನಮ್ಮ ಊರಿಂತ್ರ, ನಮ್ಮ ಸಮುದಾಯ ಯಂತ್ರ, ನಮ್ಮ ಭಾಗದಿಂತ್ರ ಸುಮಾರು ಹುಡುಗರು ನಾವೆಲ್ಲ ಅಡ್ಮಿಷನ್ ಮಾಡಿಸಿದ್ವಿ. ಒಳ್ಳೆಯ ರೀತಿಯಂತ ಸಂಸ್ಥೆ ಇದೆ, ಮಕ್ಕಳಿಗೆ ಚೆನ್ನಾಗಿ ಕಲಿಸ್ತಾ ಇದ್ದಾರೆ.
ಪ್ರತಿ ಸಲ ಪೇರೆಂಟ್ಸ್ ಮೀಟಿಂಗ್ ಮಾಡ್ತಾರೆ. ಆಮೇಲೆ ಟಾಪರ್ ಯಾರು ಬರ್ತಾರೆ ಪ್ರತಿಯೊಂದು ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ. ಟಾಪರ್ ಬಂದರೆ ಅವ್ರಿಗೆ ಸನ್ಮಾನ ಮಾಡ್ತಾರೆ. ಇವೆಲ್ಲ ಭಾಳಷ್ಟು ಒಳ್ಳೆ ರೀತಿಯ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ ಸರ್. ಇತ್ತೀಚಿನ ದಿನಗಳು ಇವೆಲ್ಲ ಮಾಡ್ಬೇಕಂದ್ರೆ ಭಾಳಷ್ಟು ಕಷ್ಟ ಇದೆ ಸರ್. ಇವೆಲ್ಲ ಮಾಡ್ಬೇಕಂದ್ರೆ ಇದಕ್ಕೆ ಆದಂಥದ್ದು ಭಾಳಷ್ಟು ಪರಿಶ್ರಮ ಬೇಕಾಗತ್ತೆ, ಇದಕ್ಕೆಲ್ಲ ಸಪೋರ್ಟಿವ್ ಬೇಕಾಗತ್ತೆ.
ಸಪೋರ್ಟಿವ್ ಬೇಕಾಗುತ್ತೆ, ಪೇರೆಂಟ್ಸ್.
ಆದರೆ ಹಿಂದೆ ಇವೆಲ್ಲ ಮಕ್ಕಳು ಏನು ಮಾಡ್ತಿದ್ದಾರೆ ಸರ್, ಇದ್ರ ಹಿಂದೆ ಪಾಲಕರು ಭಾಳಷ್ಟು ಶ್ರಮ ಇದೆ. ನಾವು ಪಾಲಕರಿಗೆ ನಾವು ಕ್ರೆಡಿಟ್ ಕೊಡಬೇಕಾಗತ್ತೆ. ಜೊತೆಗೆ ಮಕ್ಕಳು ಬಹಳಷ್ಟು ಉತ್ಸಾಹದಿಂದ, ಆ್ಯಕ್ಚುಲಿ ಇದು ನಿನ್ನೆನೇ ನಡಿಬೇಕಾಗಿದೆ ಸರ್ ಕಾರ್ಯಕ್ರಮ.
ಸಿಬ್ಬಂದಿಗಳ ಬಗ್ಗೆ ಏನು ಹೇಳ್ತೀರಾ? ಸಿಬ್ಬಂದಿಗಳ ಬಗ್ಗೆ.
ಇಲ್ಲಿ ಎಲ್ಲ ಒಳ್ಳೆಯ ಸಿಬ್ಬಂದಿ ಇದ್ದಾರೆ ಸರ್. ಎಲ್ಲ ಹೆಣ್ಮಕ್ಳು ಭಾಳಷ್ಟು ಸ್ಟಾಫ್ ಇದ್ದಾರೆ, ಭಾಳಷ್ಟು ಟೀಚರ್ಸ್ ಇದ್ದಾರೆ. ಎಲ್ಲ ರೀತಿಯಿಂದ ನಾವು ಮಕ್ಕಳಿಗೆ ಮನೆಯಲ್ಲಿ ನಾವು ಯಾವ ರೀತಿಯಲ್ಲಿ ಕೇರ್ ಮಾಡ್ತೀವಿ ಅದೇ ರೀತಿಯಲ್ಲಿ ನಮ್ಮ ಮಕ್ಕಳಿಗೂ ಒಳ್ಳೆಯ ರೀತಿಯಿಂದ ಕೇರ್ ಮಾಡ್ತಾರೆ. ಡೈಲಿ ಡೈಲಿ ಹೋಮ್ವರ್ಕ್ ಹಾಕ್ತಾರೆ, ಡೈಲಿ ಹೋಮ್ವರ್ಕ್ ಚೆಕ್ ಮಾಡ್ತಾರೆ. ಒಳ್ಳೆಯ ಇದೆ ಸರ್ ಸಂಸ್ಥೆ ಬಗ್ಗೆ ನಾವು ಏನು ಮತ್ತೆ ಜಾಸ್ತಿ ಮಾತಾಡೋದಿಲ್ಲ. ಒಳ್ಳೆಯ ರೀತಿಯಿಂದ ಸಂಸ್ಥೆ ಇದೆ, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗ್ತಾ ಇದೆ ಇಲ್ಲಿ.
Thank you, thank you.
LMGS school ಕಡೆಯಿಂದ ಎಕ್ಸಿಬಿಷನ್ ತುಂಬ ಉತ್ತಮವಾಗಿದೆ. ಇದರಿಂದ ಮಕ್ಕಳ ಬುದ್ಧಿಮಟ್ಟ ಹೆಚ್ಚಾಗುತ್ತಾ. ಸಣ್ಣ ಸಣ್ಣ ಮಕ್ಕಳು ಒಳ್ಳೆಯ ಪ್ರಯತ್ನ ಮಾಡಿ ಒಳ್ಳೆ ರೀತಿಯಲ್ಲಿ ಎಲ್ಲ ಪ್ರೊಜೆಕ್ಟ್ ಮಾಡಿದ್ದಾರೆ. ನೋಡೋಕೆ ಖುಷಿಯಾಗುತ್ತೆ. ಮಕ್ಕಳ ಪ್ರಯತ್ನ, ಶಿಕ್ಷಕರ ಪ್ರಯತ್ನ, ಮ್ಯಾನೇಜ್ಮೆಂಟ್ ಸಹಕಾರ, ಇದರಿಂದ ಮಾತ್ರ ಸಾಧ್ಯ ಆಗುತ್ತಾ. ಒಳ್ಳೆಯ ಪ್ರಯತ್ನ. ಮುಂದೆ ಭವಿಷ್ಯದಲ್ಲಿ ಕೂಡ ಮಕ್ಕಳಿಗೆ ಇದೆಲ್ಲ ಮಾಹಿತಿ ಗೊತ್ತಾಗುತ್ತೆ. ವಿಜ್ಞಾನದ ಬಗ್ಗೆ, ಸೈನ್ಸ್ ಅಂದ್ರೆ ಏನು, ಹೆಂಗ ಗ್ರಹಣ ಹೆಂಗಾಗ್ತಾವ, ವಾಟರ್ ಫಿಲ್ಟರ್ ಹೆಂಗಾಗುತ್ತಾ, ಎಲ್ಲ ವಿಷಯ ಗೊತ್ತಾಗುತ್ತೆ. ಪ್ರಾಣಿಗಳು, ನೀರಿನ ಉಪಯೋಗ, ನಮ್ಮ ಪೊಲ್ಯೂಷನ್ ಆಗ್ತಿದೆ, ಪೊಲ್ಯೂಷನ್ ಹೆಂಗೆ ಕಂಟ್ರೋಲ್ ಮಾಡಬೇಕು, ಎಲ್ಲ ಮಾಹಿತಿ ಮಕ್ಕಳಿಗೆ ಈಗಲೇ ಗೊತ್ತಾಗುತ್ತೆ. ಒಳ್ಳೆ ಬೆಳವಣಿಗೆ. ಈ ಥರ ಎಕ್ಸಿಬಿಷನ್ ಆಗಾಗ ಆಗ್ತಾ ಇರಬೇಕು. ಆಗ ಮಾತ್ರ ಸ್ಕೂಲಿಗೆ ಉತ್ತಮ, ಮಕ್ಕಳಿಗೆ ಉತ್ತಮ ಮತ್ತು ಪೇರೆಂಟ್ಸ್ ಕೂಡ ಭಾಳ ಖುಷಿ ಆಗುತ್ತೆ ಅಂತ ಮಾಡೋದ್ರಿಂದ.
ಇದು ಸೈನ್ಸ್ ಎಕ್ಸಿಬಿಷನ್ ಎಂಬುದು ಒಂದೇ ಓನ್ಲಿ ಇದಲ್ಲ, ಅಗ್ರಿಕಲ್ಚರು, ಆಮೇಲೆ ಎಲ್ಲ ನಮ್ಮ ಪರ್ಯಾವರಣ ಬಗ್ಗೆ, ಆಮೇಲೆ ಆರ್ಗಾನಿಕ್ ಫಾರ್ಮ್ಸ್ ಅಂತ ಎಲ್ಲದಕ್ಕೂ ಬೇಕಾಗುತ್ತೆ. ಬಟ್ ನಾವು ಆಲ್ರೆಡಿ ಫಾರ್ಮ್ ಮಾಡಿದ್ದೀವಿ. ಈಗ ದಾಳಿಂಬೆ, ಪಪ್ಪಾಯಿ ತೋಟ ಅಂತ ಮಾಡಿದ್ದೀವಿ. ಮಾಡಿ ಎಲ್ಲ ಕಂಪ್ಲೀಟ್ ಅದು ಆರ್ಗಾನಿಕ್ ಟೈಪ್ ಮಾಡಿ ಎಲ್ಲ ಕಂಪ್ಲೀಟ್ ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ. ನಮ್ಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ. ಮಕ್ಳಿಗೂ ಓನ್ಲಿ ಓದೋದು, ಆಟದ್ದು ಇದ್ರದ್ದೇ ಅಲ್ದ ಕೆಲವಷ್ಟು ಅಗ್ರಿಕಲ್ಚರ್ ಬಗ್ಗೆ, ಆರ್ಗಾನಿಕ್ ಫಾರ್ಮ್ಸ್ ಬಗ್ಗೆ, ಇದ್ರ ಬಗ್ಗೆ, ನಮ್ಮ ಊಟದ ಬಗ್ಗೆ ಆಗಲಿ, ಆಮೇಲೆ ಏನೇನು ನಾವು ಉಣ್ಬೇಕು ಏನಿಲ್ಲ, ಆಮೇಲೆ ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ, ನಾವು ಯಾವ ರೀತಿ ನಮ್ಮ ಪರ್ಯಾವರಣವನ್ನು ಕಾಪಾಡ್ಕೋಬೇಕು, ಯಾವ ರೀತಿ ನಾವು ನಮ್ಮ ಆರೋಗ್ಯವನ್ನು ಅದ್ರ ಜೊತೆ ಜೊತೆಯಲ್ಲಿ ಕಾಪಾಡ್ಕೋಬೇಕು, ನಮ್ಮ ಯಾವ ರೀತಿ ನಮ್ಮ ದೇಶಕ್ಕಾಗಿ ನಾವು ಏನು ಮಾಡ್ತೀವಿ ಎಂಬುದು ಯೋಚನೆ ಮಾಡಿ ಇವೆಲ್ಲ ಮಾಡೋದು ಒಳ್ಳೇದು ಅನ್ಸುತ್ತೆ. ಈ ಥರ ಸೈನ್ಸ್ ಎಕ್ಸಿಬಿಷನ್ಸು ಎಲ್ಲ ಶಾಲೆಗಳಲ್ಲಿ ಆದಷ್ಟು ಮಾಡಬೇಕು. ಎಲ್ಲ ಮಕ್ಕಳಿಗೂ ಇದ್ರ ಬಗ್ಗೆ ಜ್ಞಾನ ಬರುತ್ತೆ. ಆಮೇಲೆ ಇವರು ಎಕ್ಸಾಮಿನೇಷನ್ನಲ್ಲಿ ಕೂಡ ಇದು ಭಾಳ ತುಂಬ ಹೆಲ್ಪ್ ಆಗುತ್ತೆ ಮಕ್ಕಳಿಗೆ. ಇದು ಅವರಿಗೆಲ್ಲ ತಲೆಯಲ್ಲಿ ಎಲ್ಲ ಕಂಪ್ಲೀಟ್ ಈಗ ಫೀಡ್ ಆಗಿರುತ್ತೆ. ಇದು ಎಕ್ಸಾಮ್ನಲ್ಲಿ ಕೂಡ ಈಸಿಯಾಗಿ ಅವರ ಕ್ವಶನ್ಗೆ ಆನ್ಸರ್ ಬರಲಿಕ್ಕೆ ಅನುಕೂಲ ಆಗುತ್ತೆ ಅಂತ ನಮ್ಮ ಒಂದು ಉದ್ದೇಶ. ಅದೇ ಉದ್ದೇಶದಿಂದ ಇವತ್ತು ಸೈನ್ಸ್ ಎಕ್ಸಿಬಿಷನ್ ಹಮ್ಮಿಕೊಂಡಿದ್ದೀವಿ. ತುಂಬ ಸಕ್ಸಸ್ ಆಗಿದೆ. ಎಲ್ಲ ಪೇರೆಂಟ್ಸು, ಮಕ್ಕಳು, ಶಿಕ್ಷಕರು ಎಲ್ಲರೂ ತುಂಬ ಕಷ್ಟಪಟ್ಟು ಒಂದು ಎಕ್ಸಿಬಿಷನ್ ಅನ್ನು ರೆಡಿ ಮಾಡಿದ್ದಾರೆ. ಭಾಳ ಸಂತೋಷ ಅನಿಸುತ್ತೆ, ಖುಷಿ ಅನಿಸುತ್ತೆ. Thank you.
Supportive ಆಗಿ ಪೇರೆಂಟ್ಸ್ ಕೂಡ ಅಷ್ಟು ಸಹಕರಿಸಿದ್ದಾರೆ. ಏನು ಅನಿಸುತ್ತೆ ಮೇಡಮ್?
ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮ ಟೀಚರ್ಸ್ ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರು ಪೇರೆಂಟ್ಸ್ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ನಮ್ಮ ಮಕ್ಕಳು ಏನೂ ಮಾಡ್ಲಿಕ್ಕೆ ಆಗಲ್ಲ. ಮೇಯ್ನ್ ಪೇರೆಂಟ್ಸ್ ಸಪೋರ್ಟು ಬೇಕು. ಅದೇ ರೀತಿ ಮಕ್ಕಳ ಶ್ರಮಕ್ಕೆ ನಮ್ಮ ಟೀಚರ್ಸು ಸಪೋರ್ಟ್ ಕೊಡ್ತಾ ಇದ್ದಾರೆ. ತುಂಬ ಕಷ್ಟಪಟ್ಟಿದ್ದಾರೆ ಎಲ್ಲ ಟೀಚರ್ಸು, ಮಕ್ಕಳು, ಪೇರೆಂಟ್ಸು. ಈ ಒಂದು ಪ್ರದರ್ಶನ ನೋಡ್ಲಿಕ್ಕೆ ಇಷ್ಟು ಜನ ಬರ್ತಾ ಇದ್ದಾರೆ ಅಂದಮೇಲೆ ನಮಗೂ ಭಾಳ ಹ್ಯಾಪಿ ಫೀಲ್ ಆಗ್ತಾ ಇದೆ. ನಮ್ಮ ಮಕ್ಕಳು ಇಷ್ಟು ಟ್ಯಾಲೆಂಟೆಡ್ ಇದ್ದಾರೆ ಅನ್ನೋದು ನನಗೆ ಆಶ್ಚರ್ಯ ಆಗ್ತಾ ಇದೆ. Very good, very good program. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳೆಲ್ಲ.
ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರು ಎಂ ಭಾಗ್ಯಲಕ್ಷ್ಮಿ, ಉಪಾಧ್ಯಕ್ಷರಾದ ಎಂ ನಾಗೇಶ್ವರ ರಾವ್, ಶಿಕ್ಷಕರಾದ ಪವನ್, ಸಂದೀಪ್, ಕುಸುಮ, ಸೀಮಾ, ವೀಣಾ, ಭಗೀರಥಿ, ಶ್ರುತಿ, ಬ್ಲೆಸ್ಸಿ, ಶೋಭಾ, ಸುರೇಶ್ ಸೇರಿದಂತೆ ವಿದ್ಯಾರ್ಥಿಗಳು ಮತ್ತು ಪೋಷಕರು ಇದ್ದರು.
ಮುನಾರ ಅವರ ಉತ್ಪನ್ನ ಎನ್ಟೆಕ್ ಒಂದು ವಿಶಿಷ್ಟ ವೇಗವರ್ಧಕ ಪೋಷಕ. ಸ್ವಿಟ್ಜರ್ಲ್ಯಾಂಡ್, ಯುರೋಪ್ನಿಂದ ರೈತರಿಗಾಗಿ ತರಿಸಿದ ಉತ್ಪನ್ನ. ಇದರಲ್ಲಿ ಡಿಎಂಪಿಪಿ ತಂತ್ರಜ್ಞಾನ ಇರೋದ್ರಿಂದ ಸಸ್ಯಗಳಿಗೆ ಸಾರಜನಕವನ್ನು ವ್ಯರ್ಥವಾಗದಂತೆ ದೀರ್ಘಕಾಲದವರೆಗೆ ನೀಡುತ್ತದೆ. ಎನ್ಟೆಕ್ ಸಮರ್ಥವಾಗಿ ತಯಾರಾದ ಗೊಬ್ಬರ. ಬೇರೆ ಸಾರಜನಕದ ಗೊಬ್ಬರದ ಜೊತೆ ಎನ್ಟೆಕ್ ಬಳಸಿದರೆ ದೀರ್ಘ ಸಮಯದವರೆಗೆ ಸಸ್ಯಗಳಿಗೆ ಸಾರಜನಕದ ಪೂರೈಕೆಯಾಗುತ್ತದೆ. ಮುನಾರ ಅವರ ಎನ್ಟೆಕ್, ಎನ್ಟೆಕ್, ಎನ್ಟೆಕ್.